ವರ್ಷ ಆಗುತ್ತೆ ಮಾರ್ರೆ. ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಲ್ಲ? ಟ್ರೈಲರ್ ಬಗ್ಗೆ ನಾನು ಹೇಳೋದಕ್ಕಿಂತ ನೀವು ಹೇಳೋದು.
ಕಾಲು ಬೀಳ್ಬೇಕು ನಾನು ಅಂತ. ಗುರು, ದೇವರಾಣೆ, ನನ್ನ ತಾಯಿ ಆಣೆ, ಇದು ನನ್ನ ಆಸೆ ಆಗಿತ್ತು. ಆಸೆ ಈಡೇರ್ತು. ಯಾಕೆಂದ್ರೆ ಕಾಂತ ಕಾಲು ಬೀಳ್ಬೇಕು ನಾನು ಅಂತ. ಗುರು, ದೇವರಾಣೆ, ನನ್ನ ತಾಯಿ ಆಣೆ, ಇದು ನನ್ನ ಆಸೆ ಆಗಿತ್ತು. ಆಸೆ ಈಡೇರ್ತು. ಯಾಕೆಂದ್ರೆ ಕಾಂತ.
ಅಲ್ವಾ? ಆ ಡಿವೈನ್ ಪವರ್ ಈಗ ನಿಮ್ಗೂ ಬಂದಿದೆ. ಯಾಕಂದ್ರೆ Rishab Shetty ಅವರು ಎಲ್ಲೆಲ್ಲ ಬಂದು ಯಾವ ಸಿನಿಮಾ ಎಲ್ಲ ಲಾಂಚ್ ಮಾಡಿದ್ರೆ ಎಲ್ಲ ಸೂಪರ್ ಹಿಟ್ ಆಗಿದೆ.
Thank you.
ನೆನಪಿದ್ಯಾ? ಏನ್ ಸರ್ ಅದು ಹೇಳುವಂತದ್ದೇ ಸರ್?
ಏನಿಲ್ಲ, ಚಾಕ್ಲೇಟ್. ಶೂಟಿಂಗ್ ಆಗ್ಬೇಕಾದ್ರೆ ಇವ್ರ ಹತ್ರ ನಾವು ದಿವಸ ತಗೊಳ್ತಾ ಇದ್ವಿ, ಒಂದು ಬಂಡ್ಲು ತೊಗೊಂಬಂದಿದ್ದಾರೆ. Thank you.
ಅಲ್ಲ, ಎಷ್ಟು ದೊಡ್ಡ ಪ್ಯಾನ್ ಇಂಡಿಯಾ ಸೂಪರ್ ಸ್ಟಾರ್ ಅವರು.